ಏತ ನೀರಾವರಿ ಯೋಜನೆಯನ್ನು ರೂಪಿಸುವಂತೆ ಆಗ್ರಹಿಸಿ ನಾಲ್ ರೋಡು ಗ್ರಾಮದಿಂದ ವಡಕೆಹಳ್ಳ ಗ್ರಾಮದವರೆಗೆ ಕರ್ನಾಟಕ ರಾಜ್ಯ ರೈತ ಸಂಘಟನೆ ವತಿಯಿಂದ ಬೈಕ್ ಹಾಗೂ ಕಾರ್ ರ್ಯಾಲಿ ನಡೆಸಿ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಹೌದು, chamarajanagar ಜಿಲ್ಲೆ ಹನೂರು ತಾಲೂಕಿನ ಮೇಲೆ ಮಹದೇಶ್ವರ ಬೆಟ್ಟದ ಮುಖ್ಯ ರಸ್ತೆಯ ವಡಕೆಹಳ್ಳ ಗ್ರಾಮದಲ್ಲಿ ಮೂವತ್ತೈದು ದಿನಗಳಿಂದಲೂ ಕೂಡ ಕೈಗೊಂಡಿರುವ ರೈತರ ಹೋರಾಟಕ್ಕೆ ಭಾನುವಾರ ಮಾಟಳ್ಳಿ ಸೇರಿದಂತೆ ಇನ್ನಿತರ ಚರ್ಚ್ ಧರ್ಮಗುರುಗಳು ಹಾಗೂ ಕನ್ಯಾಸ್ತ್ರೀಯರು ಪಾ ಮಾರ್ಷಲ್ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿ ಬೆಂಬಲ ಸೂಚಿಸಿದರು. ನೀರಾವರಿ ಯೋಜನೆಯ ಬೇಡಿಕೆ ಈಡೇರದ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ನೆರೆದಿದ್ದ ರೈತರು ಆಗ್ರಹಪೂರ್ವಕವಾಗಿ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದರು. ಈ ವೇಳೆ ರೈತರು ಮಾತನಾಡಿ, ಏತ ನೀರಾವರಿ ಯೋಜನೆಯನ್ನು ರೂಪಿಸುವಂತೆ ಆಗ್ರಹಿಸಿ ಕೈಗೊಂಡಿರುವ ಅಹೋರಾತ್ರಿ ಧರಣಿ ಮೂವತ್ತಾರನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಬೇಡಿಕೆಗೆ ಸ್ಪಂದಿಸುತ್ತಿಲ್ಲ. ನಮ್ಮ ಬೇಡಿಕೆ ಈಡೇರಿಸದ ಹಿನ್ನೆಲೆಯಲ್ಲಿ ವಿವಿಧ ಸಂಘಟನೆಗಳು, ಮಹಿಳಾ ಒಕ್ಕೂಟ ಹಾಗೂ ಚರ್ಚಿನ ಧರ್ಮಗುರುಗಳು ಸಹ ಧರಣಿಯಲ್ಲಿ ಭಾಗಿಯಾಗಿ ಬೆಂಬಲ ನೀಡುತ್ತಿದ್ದಾರೆ. ಧರಣಿ ಮುಂದುವರಿಯುತ್ತಿದ್ದರೂ ಸರ್ಕಾರ ಈ ಬಗ್ಗೆ ಕ್ರಮ ಕೈಗೊಳ್ಳದಿರುವುದು ನಿಜಕ್ಕೂ ಬೇಸರದ ಸಂಗತಿ. ಒಟ್ಟಿನಲ್ಲಿ ಬೇಡಿಕೆ ಈಡೇರುವವರೆಗೂ ಧರಣಿಯನ್ನು ಮುಂದುವರಿಸಲಾಗುವುದು ಎಂದು ಎಚ್ಚರಿಸಿದರು. ರೈತ ಮಹಿಳೆ ಒಡ್ಡರದೊಡ್ಡಿ ಚಿನ್ನತಾಯಿ, ಜಿಲ್ಲಾ ಕಾರ್ಯದರ್ಶಿ ಶೈಲೇಂದ್ರ, ಕರ್ನಾಟಕ ರಕ್ಷಣಾ ವೇದಿಕೆ ಮಹಾದೇವ್, ಪಾ ಮಾರ್ಷಲ್, ಸಿಸ್ಟರ್ ಸಲೋಮಿಯಾ, ಮಾಟಳ್ಳಿ ಕಾನ್ವೆಂಟಿನ್ ಕನ್ಯಾಸ್ತ್ರೀಯರು, ಮಾಜಿ ಸೈನಿಕ ಜೋಸೆಫ್, ನಿವೃತ್ತಿ ಶಿಕ್ಷಕ ಅಲ್ಬರ್ಟ್, ರೈತ ಸಂಘದ ಗ್ರಾಮ ಘಟಕದ ಅಧ್ಯಕ್ಷ ಅರ್ಪುದ್ರಾಜ್, ಕಾರ್ಯದರ್ಶಿ ಲುರ್ದುಸ್ವಾಮಿ, ಪೀಟರ್, ಪ್ರೇಮ, ಮಹಾದೇವಿ, ಲಕ್ಷ್ಮಿ ಇತರರಿದ್ದರು. ವರದಿ ಮಾದೇಶ್ ಉಪ್ಪಾರ್, PARVA NEWS, chamarajanagar.
ಈ ನೀರಿಗೋಸ್ಕರ ಹೋರಾಟ ಮಾಡ್ತಾಯಿದ್ವಿ. ಈ ಒಡ್ಕಾಲದಿಂದ ನಿನ್ನೆ ಯೂತ್ ಜನಾಂಗ ನಮ್ಮ ಮೈಸೂರಲ್ಲಿ ಇರೋರು, ಬ್ಯಾಂಗ್ಳೂರು, ಮಂಡ್ಯ, ನಂಜನಗೂಡು ಎಲ್ಲ ಯೂತ್ ಮಕ್ಕಳು ಬಂದು ನಿನ್ನೆ ಹೋರಾಟ ಮಾಡಿದ್ವಿ. ನಾಲ್ ರೋಡಿಂದ ಒಡ್ಕಾಲ ತನಕ ಸುಮಾರು ಒಂದು ಸಾವಿರ ಮಕ್ಕಳು ಬಂದು ಯಾತಕ್ಕೋಸ್ಕರ ಅಂದರೆ ನೀರು, ಏತ ನೀರಾವರಿ. ಆ ಏತ ನೀರಾವರಿ ನಮ್ಮ ದಂಡಳ್ಳಿ ಮಾರ್ಗದಿಂದ ಮಾಟಳ್ಳಿ ಈ ಥರ ಪಂಚಾಯತಿಗೆ ಬಂದು ನಮಗೆ ಮೂರು ಪಂಚಾಯತಿ ಸೇರಿ ನಾವು ಒಂದು ನಲವತ್ತು ಸಾವಿರ ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ನೀರು ಬೇಕು. ಯಾಕೆಂದರೆ ಇಲ್ಲಿ ಈ ನೀರು ಬಂದು ನಾವು ಬೋರ್ ಹಾಕಿದರೆ ಸಾವಿರದ ಮುನ್ನೂರು ಅಡಿ ಸಾವಿರದ ನಾನ್ನೂರು ಅಡಿ ಹಾಕಿದರೆ ಆ ಮಕ್ಕಳಿಗೆ ಕಿಡ್ನಿ ಸ್ಟೋನ್, ಸಿಕ್ಕಾಪಟ್ಟೆ ಮಂಡಿಕಾಲು ನೋವು. ಈ ನೋವಿಗೆ ಕಾರಣ ಏನಂದರೆ ನೀರು. ಏಕೆಂದರೆ ಈ ಕರ್ನಾಟಕ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ನೋಡಿ ಯಾವಾಗಲೂ ನೋಡಿ ನಮ್ಮ ಕಡೆ, ಯಾಕೆಂದರೆ ನಾವು ಕೊಂಗುರು, ಈ ಕಡೆ ತಮಿಳಿನ್ಸ್ ಇದ್ದಾರೆ ಅಂತ ನಮ್ಮ ಕಡೆ ಗಮನನೇ ಕೊಡ್ತಾ ಇಲ್ಲ. ಒಂದು ಸುಮಾರು ಐವತ್ತು ಅರವತ್ತು ವರ್ಷದಿಂದ ಈ ನೀರಿಗೋಸ್ಕರ ನಾವು ಹೋರಾಡ್ತಾ ಇದ್ದೀವಿ. ಈ ಮೂರು ಪಂಚಾಯತಿ, ದಂಡಳ್ಳಿ, ಸೆಟ್ಟಳ್ಳಿ ಸೇರಿ ಮೂರು ಪಂಚಾಯತಿ ಸೇರಿ ಮಾಟಳ್ಳಿ ಪಂಚಾಯತಿ. ಕಾರಣ ನಮಗೆ ನೀರೇ ಬೇಕು. ಈ ನೀರಿಗೋಸ್ಕರ ಕುಡಿಯುವ ನೀರು. ಯಾಕೆಂದರೆ ನಾವು ವ್ಯವಸಾಯ ಮಾಡಲಿಕ್ಕೆ ಕೇಳ್ತಾ ಇಲ್ಲ, ಇಲ್ಲಿ ದನ ಕೇಳಿಲ್ಲ, ಆದರೆ ನಮಗೆ ಫಸ್ಟು ಕುಡಿಲಿಕ್ಕೆ ನೀರು ಕೊಡಿ. ಈ ನೀರು ಬಂದು ನಮ್ಮ ಒಂದು ಜನತೆಗೆ ಮೂಲಭೂತ ಸೌಲಭ್ಯ. ಖಂಡಿತ ಆ ನೀರು ಕೊಟ್ಟರೆ ಸಾಕು. ಯಾಕೆಂದರೆ ರೋಡ್ ಮಾಡ್ತಾರೆ, ಎಲ್ಲ ಕೊಡ್ತಾ ಇದ್ದಾರೆ, ಆದರೆ ನೀರೇ ಇಲ್ಲದ್ರೆ ಹಸಿರೇ ಉಸಿರು ಅಂತ ಹೇಳ್ತೀವಿ. ಆ ಹಸಿರು ಬೇಕಲ್ಲ.
ನಮಗೆ ಹಕ್ಕು ನೀರು, ಆ ಹಕ್ಕೇ ನಮಗೆ ಕೊಡ್ತಾ ಇಲ್ಲ ಅಂದರೆ ನಾವು ಹೆಂಗೆ ಮಾಡಲಿ? ಬರೀ ದಂಡಳಿ ಮಾರ್ಗದಲ್ಲಿ ಬರೀ ಹದಿನಾರು ಕಿಲೋಮೀಟ್ರ್ ಇದೆ. ಈ ಹದಿನಾರು ಕಿಲೋಮೀಟ್ರ್ ಮುಖಾಂತರ ನಮಗೆ ನೀರು ಸೌಲಭ್ಯ ಮಾಡಿ ಸಂದಾಂಗಣಿ ಸಂದಾಂಗಣಿ ಹಳ್ಳದಿಂದ ಹಂಗೆ ಪನ್ನಾಯಿ ಮಾದಪ್ಪಲ್ಲ ಹಂಗೆ ಹೋಗ್ತದೆ. ಮಾಟಲಿ ಮಾಟೋಳ್ಳಿ ನಾಲ್ ರೋಡು, ನಾಲ್ ರೋಡಿಂದ ಪಾಳಾರು, ಪಾಳಾರಿಂದ ಮೇಟೂರು ಡ್ಯಾಮ್ಗೆ ಹೋಗ್ಬಿಡ್ತದೆ. ಆದರೆ ಯಾವ ಕಾರಣಕ್ಕೂ ನಾವು ಈ ಒಂದು ತೀರ್ಮಾನ ನಮಗೆ ಬಂದು ಈ ಹಕ್ಕನ್ನು ಅವ್ರಿಗೆ ಕೊಡಲ್ಲ ಅಂದರೆ ಗೆಲ್ಲುವ ತನಕ ನಾವು ಹೋರಾಡ್ತಾ ಇರ್ತೀವಿ. ನಮಗೆ ಬೇಕು ನೀರು. ಆ ನೀರಿನ ಮುಖಾಂತರ ನಮ್ಮ ಈ ಹೋರಾಟ ಒಡಕಾಲದಲ್ಲಿ ನಡೀತಾ ಇದೆ. ಯಾಕೆಂದರೆ ನಾವೆಲ್ಲ ಎಲ್ಲ ಮಾಜಿ ಸೈನಿಕರು ಮತ್ತು ರೈತರು, ನಾವೆಲ್ಲ ಮಾ ನಾವು ಮಾಜಿ ಸೈನಿಕ ಮುಂದೆ ರೈತರೇ, ರೈತರ ಮಕ್ಕಳೆಲ್ಲ ಸೇರಿ ಈ ಹೋರಾಟವನ್ನು ನಡೀತಾ ಇದ್ದೀವಿ. ಇನ್ನೂ ಜನಸಂಖ್ಯೆ ಬರಬೇಕು. ಯಾಕೆಂದರೆ ಎಲ್ಲ ಒಗ್ಗಟ್ಟಾಗಿ ನಾವು ಹೋರಾಡೋಣ. ನಮಗೆ ಒಂದು ಮೂಲಭೂತ ಸೌಲಭ್ಯ ಕಾವೇರಿ ನೀರು ಬೇಕಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅಂತ ನಾವು ಬೇಡಿಕೊಳ್ತೇವೆ. ಈ ಒಂದು ಅವಶ್ಯಕ ಅವಶ್ಯಕತೆ ಅಂದರೆ ನಮಗೆ ನೀರೇ ಅವಶ್ಯಕತೆ. ಆ ಅವಶ್ಯಕತೆಗೋಸ್ಕರ ನಮ್ಮ ಸರ್ಕಾರ ನಮಗೆ ಈ ಸೌಲಭ್ಯವನ್ನು ಕೊಡಬೇಕಂತ ನಮ್ಮ ಶಾಸಕರಾಗಿರಲಿ ಮತ್ತು ಎಮ್ ಎಲ್ ಎ ಆಗಿರಲಿ ಮತ್ತು ಉಸ್ತುವಾರಿ ಸಚಿವರಾಗಿರಲಿ ಅವರೆಲ್ಲ ಇದಕ್ಕೆ ಸ್ವಲ್ಪ ನಮಗೆ ಸಹಾಯ ಮಾಡಿ ಯಾವುದೇ ಒಂದು ಕಾರಣಕ್ಕೆ ಯಾವುದೇ ಒಂದು ಮುಖಾಂತರ ನಮಗೆ ನೀರನ್ನು ಒದಗಿಸಬೇಕಂತ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ನಮಸ್ಕಾರ.